ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ದೀಕ್ಷಿತ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಹಾಗೆ ತಮಗೂ ಕೂಡ ಸ್ವಾಗತ.
ಈ ಹಿಂದೆ ನಾವು ವೀರಮಾತೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್, ಸಾವಿತ್ರಿಬಾಯಿ ಫುಲೆ, ವೀರಾಂಗನ ರಾಣಿ ದುರ್ಗಾವತಿ, ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ ಇವರುಗಳ ಪರಿಚಯವನ್ನ ಮಾಡ್ಕೊಂಡಿದ್ವಿ. ಇಂದು ಯಾವ ವೀರವನಿತೆಯ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಪರಿಚಯ ಮಾಡಿಸಿಕೊಳ್ಳಲಿದ್ದೀರಿ?
ಇಂದು ನಮ್ಮ ಕರ್ನಾಟಕದವಳೇ ಆದ ವೀರಸತಿ ವೀರವನಿತೆ ಕೆಳದಿ ಚೆನ್ನಮ್ಮಳ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ.
ಹಾಗಾದ್ರೆ ಕೆಳದಿ ಚೆನ್ನಮ್ಮಳ ಬಗ್ಗೆ ಇಂದು ನಮಗೆ ತಿಳಿದಿರುವ ಮಾಹಿತಿಯನ್ನ ಕೇಳುಗರೊಂದಿಗೆ ಹಂಚಿಕೊಳ್ಬಹುದಾ?
ಖಂಡಿತ. ನಮ್ಮ Kannada ನಾಡು ಕಂಡ ವೀರ ವನಿತೆಯರ ಬದುಕನ್ನು ಕಂಡಾಗ ನಮಗೆ ಹೆಮ್ಮೆಯಾಗುತ್ತದೆ. ಅವರು ಬದುಕಿದ ರೀತಿ, ಅವರು ಆಡಳಿತ ನಡೆಸಿದ ರೀತಿ ಇಂದಿಗೂ ಅವಿಸ್ಮರಣೀಯವಾಗಿದೆ. ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ಜನಿಸಿದ ನಾವೇ ಧನ್ಯರು ಅಂದರೆ ಅತಿಶಯೋಕ್ತಿಯಲ್ಲ.
ನಮ್ಮ ನಾಡಿನ ಇಂತಹ ವೀರ ವನಿತೆಯರನ್ನ ಸ್ಮರಿಸುವ ಭಾಗ್ಯ ನಮ್ಮದು. ನಾವು ನಿಜವಾಗ್ಲೂ ಧನ್ಯರು ಅಲ್ವಾ? ಭಾರತ ಮಾತೆಯನ್ನು ಗೌರವಿಸುವ ಹಲವು ವೀರ ವನಿತೆಯರನ್ನು ಸ್ಮರಣೆ ಮಾಡುವ ಮೂಲಕ ಅವರ ಸಾಧನೆಯನ್ನು ಕೊಂಡಾಡಲೇಬೇಕು. ಅಂತಹ ವೀರ ಮಹಿಳೆ ಕೆಳದಿ ಚೆನ್ನಮ್ಮ. ಅವರು ಸಾಗಿದ ಮಾರ್ಗವನ್ನು ಸ್ಮರಿಸಿಕೊಳ್ಳೋಣ. ಈಗ ಅವಳ ಬದುಕಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ಖಂಡಿತ. ಕೆಳದಿ ಚೆನ್ನಮ್ಮ ಮಲೆನಾಡಿನ ವೀರ ಮಹಿಳೆ. ಇವಳನ್ನು ಧೈರ್ಯ, ಶೌರ್ಯ, ಕುಶಲತೆ, ಪ್ರಜಾಪ್ರಿಯತೆ, ದಾನ, ಧರ್ಮ, ಆದರ್ಶ, ಧರ್ಮನಿರಪೇಕ್ಷ ಮಹಿಳೆಯಾಗಿದ್ದಳು. ಇವಳ ತಂದೆ ಸಿದ್ದಪ್ಪ ಶೆಟ್ಟರ್ರವರು. ಇವರು ವೃತ್ತಿಯಲ್ಲಿ ವ್ಯಾಪಾರಿಗಳಾಗಿದ್ದರು. ಇವರು ಕೋಟೆಪುರಕ್ಕೆ ಸೇರಿದವರಾಗಿದ್ದರು. ಇವಳು 1647ರಲ್ಲಿ ಜನಿಸಿದಳು ಎಂದು ತಿಳಿದು ಬಂದಿದೆ. ಇವಳಿಗೆ ತನ್ನ ತಂದೆಯಿಂದ ವಿವಿಧ ಕ್ಷೇತ್ರದಲ್ಲಿ ಕಲಿಯಲು ಅವಕಾಶ ದೊರಕಿತು. ಇವಳು ಶಸ್ತ್ರ ಶಾಸ್ತ್ರ ಎರಡೂ ವಿದ್ಯೆಯನ್ನು ಬಾಲ್ಯದಲ್ಲಿಯೇ ಕಲಿಯತೊಡಗಿದಳು. ಇವಳಿಗೆ ಕೆಳದಿ ಸಂಸ್ಥಾನದ ರಾಜ, ಸಾಮಾಜಿಕ ಕ್ರಾಂತಿಯ ಹರಿಕಾರರಾದ ಶಿವಪ್ಪ ನಾಯಕನ ಪುತ್ರ ಸೋಮಶೇಖರ ನಾಯಕನೊಂದಿಗೆ ವಿವಾಹವಾಯಿತು.
ಕೆಳದಿ ಚೆನ್ನಮ್ಮಳ ಬದುಕು ಹೇಗೆ ಮುಂದುವರಿಯಿತು?
1664ರಲ್ಲಿ ಸೋಮಶೇಖರ ನಾಯಕ ಅಧಿಕಾರ ವಹಿಸಿಕೊಂಡನು. ಪ್ರಾರಂಭದಲ್ಲಿ ಇವನು ಧಾರ್ಮಿಕ ವ್ಯಕ್ತಿಯಾಗಿ ಉತ್ತಮ ಆಡಳಿತ ನಡೆಸುತ್ತಾನೆ. ಇವನ ಅಧಿಕಾರಾವಧಿಯಲ್ಲಿ ಚೆನ್ನಮ್ಮ ಆಡಳಿತದ ಅನುಭವ ಪಡೆದುಕೊಳ್ಳುತ್ತಾಳೆ. ಹೀಗೆ ಮುಂದುವರಿದ ಅವಳ ಬದುಕಿನಲ್ಲಿ ಕೂಡ ಕತ್ತಲೆ ಆವರಿಸುತ್ತದೆ. ಇಲ್ಲಿ ಸೋಮಶೇಖರ ನಾಯಕನು ಆಡಳಿತದ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಾನೆ. ಇದಕ್ಕೆ ಕಾರಣ ಅವನು ಒಬ್ಬ ವೇಶ್ಯೆಯ ಸಹವಾಸಕ್ಕೆ ಬರುತ್ತಾನೆ. ಅವನು ಸಂಪೂರ್ಣವಾಗಿ ಆಡಳಿತದ ಬಗ್ಗೆ ಗಮನ ನೀಡಲಿಲ್ಲ. ವಿಧಿ ಇಲ್ಲದೆ ಚೆನ್ನಮ್ಮ ಆಡಳಿತದ ಚುಕ್ಕಾಣಿ ಹಿಡಿಯಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಒಂದೆರಡು ಬಾರಿ ತನ್ನ ಪತಿಯು ಹಾದಿ ತಪ್ಪಿರುವುದರಿಂದ ತಿದ್ದಿಕೊಳ್ಳಲು ಪ್ರಯತ್ನ ಮಾಡುತ್ತಾಳೆ. ಅವನು ಮತ್ತೊಮ್ಮೆ ಆಡಳಿತದ ಕಡೆಗೆ ಗಮನ ನೀಡಲು ಮನವೊಲಿಸುತ್ತಾಳೆ. ಆದರೆ ಅವಳ ಪ್ರಯತ್ನ ಫಲ ನೀಡುವುದಿಲ್ಲ.
ಹಾಗಾದ್ರೆ ಕೆಳದಿ ಎಂತಹ ಬಿಕ್ಕಟ್ಟನ್ನ, ವಿರೋಧಗಳನ್ನ ಎದುರಿಸಬೇಕಾಯ್ತು ಅಲ್ವಾ? ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಕೆಳದಿಯ ರಾಜ ಯಾವಾಗ ತಪ್ಪು ಹಾದಿ ಹಿಡಿದನೋ ಈ ಸಂದರ್ಭದಲ್ಲಿ ಬಿಜಾಪುರದ ಸುಲ್ತಾನನು ಸೂಕ್ತ ಅವಕಾಶಕ್ಕಾಗಿ ಕಾದು ಕುಳಿತಿದ್ದನು. ಈಗ ಸರಿಯಾದ ಹಾಗೂ ಸೂಕ್ತ ಸಮಯ ಎಂದು ಕೆಳದಿಯ ಕಡೆಗೆ ತನ್ನ ಸೈನ್ಯವನ್ನು ಕಳುಹಿಸಿಕೊಡುತ್ತಾನೆ. ಕೆಳದಿಗೆ ಮುತ್ತಿಗೆಯನ್ನೇ ಹಾಕುತ್ತಾನೆ ಅವನು ತನ್ನ ಸುಲ್ತಾನನ ಸೈನಿಕರ ತಂಡದ ಮೂಲಕ.
ಇಂತಹ ಸಂದರ್ಭದಲ್ಲಿ ಕೆಳದಿ ಚೆನ್ನಮ್ಮ ಯಾವ ರೀತಿಯಲ್ಲಿ ಈ ಸಮಸ್ಯೆಯನ್ನ ಎದುರಿಸ್ತಾಳೆ? ಈ ವಿಷಯವಾಗಿ ನಮ್ಮ ಕೇಳುಗರೊಂದಿಗೆ ಬೆಳಕು ಚೆಲ್ಲಬಹುದಾ?
ಚೆನ್ನಮ್ಮ ತನ್ನ ಪತಿಯನ್ನು ಸಂಸ್ಥಾನದ ರಕ್ಷಣೆಗಾಗಿ ಬೇಡಿಕೊಳ್ಳುತ್ತಾಳೆ. ಆದರೆ ಪತಿ ಕೈ ಚೆಲ್ಲುತ್ತಾನೆ. ಈ ಸಂದರ್ಭದಲ್ಲಿ ಚೆನ್ನಮ್ಮಳಿಗೆ ಮಕ್ಕಳು ಇರಲಿಲ್ಲವಾದ ಕಾರಣದಿಂದ ಇವಳ ಮಂತ್ರಿಗಳು ಇವಳಿಗೆ ಒಂದು ಗಂಡು ಮಗುವನ್ನು ದತ್ತು ತೆಗೆದುಕೊಳ್ಳಲು ಸಲಹೆ ನೀಡುತ್ತಾರೆ. ಆದರೆ ಆ ಸಮಯದಲ್ಲಿ ಇವಳು ದತ್ತು ತೆಗೆದುಕೊಳ್ಳುವುದಕ್ಕೆ ಹೋಗುವುದಿಲ್ಲ. ಬದಲಿಗೆ ಬಿಜಾಪುರದ ಸುಲ್ತಾನನ ಸೇನೆಯನ್ನು ಯಾವ ರೀತಿಯಲ್ಲಿ ಎದುರಿಸುವುದು ಎಂಬುದರ ಬಗ್ಗೆ ಗಮನ ಹರಿಸುತ್ತಾಳೆ. ಅವನು ಸುಲ್ತಾನನ ದೂತರನ್ನು ಕರೆದು ಯುದ್ಧದ ಬದಲು ಸಂಧಿ ಮಾಡಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾಳೆ. ಇದಕ್ಕೆ ಪ್ರತಿಯಾಗಿ 3 ಲಕ್ಷ ರೂಪಾಯಿಗಳನ್ನು ಸುಲ್ತಾನನಿಗೆ ನೀಡುವ ಮೂಲಕ ಯುದ್ಧವನ್ನು ಸ್ಥಗಿತಗೊಳಿಸುತ್ತಾಳೆ.
ಯುದ್ಧವೇನೋ ಸ್ಥಗಿತಗೊಂಡಿತು, ಆದ್ರೆ ಅವರು ಮತ್ತೆ ಬರುವುದಿಲ್ಲ ಅಂತ ಹೇಳಲು ಸಾಧ್ಯ ಇಲ್ಲ. ಹಾಗಾಗಿ ಅವಳು ಯಾವ ರೀತಿ ಸಿದ್ಧತೆ ಮಾಡ್ಕೊಂಡ್ಲು, ಶತ್ರು ಪಡೆಯನ್ನ ಎದುರಿಸಲು ನಮ್ಮ ಕೇಳುಗರೊಂದಿಗೆ ಹೇಗೆ ಅವಳು ತಯಾರಿನ ನಡೆಸಿದ್ಲು ಅನ್ನೋದ್ರ ಬಗ್ಗೆ ಹಂಚ್ಕೊಳ್ಬಹುದಾ?
1671ರ ಸಮಯ ಇದು. ತಾತ್ಕಾಲಿಕವಾಗಿ ಬಿಜಾಪುರದ ಸೇನೆ ಹಿಂದಿರುಗಿತು. ಆದರೆ ಹಿಂದಿರುಗುವ ಸಮಯದಲ್ಲಿ ಚೆನ್ನಮ್ಮಳ ಪತಿಯಾದ ಸೋಮಶೇಖರ ನಾಯಕನನ್ನು ಕೊಲ್ಲಿಸಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಧೃತಿಗೆಡದ ಚೆನ್ನಮ್ಮ ಆ ಪರಿಸ್ಥಿತಿಯನ್ನು ನಿಭಾಯಿಸಲು ಕಟಿಬದ್ಧಳಾಗುತ್ತಾಳೆ. ಕೆಳದಿ ಆಡಳಿತವನ್ನು ನಡೆಸಿಕೊಂಡು ಹೋಗುವಲ್ಲಿ ಯಶಸ್ವಿಯಾಗುತ್ತಾಳೆ ಕೂಡ.
ಅಂದಿನ ದಿನಗಳಲ್ಲಿ ಸತಿ ಸಹಗಮನದ ಪದ್ಧತಿ ಇತ್ತು ಅಂತ ತಿಳಿದು ಬಂದಿದೆ. ಇವಳು ಈ ಪರಿಸ್ಥಿತಿಯನ್ನ ಹೇಗೆ ಎದುರಿಸಿದ್ಲು?
ಹೌದು, ಅಂದಿನ ದಿನದಲ್ಲಿ ಸಹಗಮನ ಪದ್ಧತಿ ಉತ್ತುಂಗದಲ್ಲಿತ್ತು. ಆದರೆ ಚೆನ್ನಮ್ಮ ಈ ಪದ್ಧತಿಯನ್ನು ವಿರೋಧಿಸುತ್ತಾ ಇದನ್ನು ನಾನು ಒಪ್ಪುವುದಿಲ್ಲ ಎಂದು ಧೈರ್ಯದಿಂದ ಮುಂದೆ ಸಾಗಿದಳು. ಅಂದರೆ ಸತಿ ಸಹಗಮನ ಪದ್ಧತಿಯನ್ನು ಆ ದಿನದಲ್ಲಿಯೇ ವಿರೋಧ ವ್ಯಕ್ತಪಡಿಸಿದ ಧೀರ ಮಹಿಳೆ ಕೆಳದಿ ಚೆನ್ನಮ್ಮ. ಇವಳ ನಂತರ ಅಂದರೆ ಸುಮಾರು 100 ವರ್ಷಗಳ ನಂತರ ದೇಶದಲ್ಲಿ ಸತಿ ಪದ್ಧತಿಯನ್ನು ನಿಲ್ಲಿಸಲು ಚಳುವಳಿ ಪ್ರಾರಂಭವಾಯಿತು ಎಂದು ತಿಳಿದು ಬಂದಿದೆ. ಸತಿ ಪದ್ಧತಿಯನ್ನು ವಿರೋಧಿಸಿರುವುದರಿಂದ ಕೂಡ ಕೆಳದಿ ಚೆನ್ನಮ್ಮ ಇಂದಿಗೂ ಇತಿಹಾಸದ ಪುಟದಲ್ಲಿ ರಾರಾಜಿಸುತ್ತಿದ್ದಾಳೆ. ಹೀಗೆ ಸ್ವಲ್ಪ ಸಮಯದ ನಂತರ ಹಿತೈಷಿಗಳಾದ ಗುರುಬಸಪ್ಪ ದೇವರು, ದಂಡನಾಯಕರಾದ ಕೃಷ್ಣಪ್ಪಯ್ಯ, ತಿಮ್ಮರಸಯ್ಯ ಮುಂತಾದವರ ನೆರವಿನಿಂದ ಕವಲೇದುರ್ಗದಲ್ಲಿ ದಿನಾಂಕ 27/2/1672ರಲ್ಲಿ ಪಟ್ಟಾಭಿಷೇಕವನ್ನ ಹೊಂದುತ್ತಾಳೆ. ಇಲ್ಲಿಂದ ಕೆಳದಿಯ ಇತಿಹಾಸ ಬದಲಾಗಲು ಪ್ರಾರಂಭವಾಗುತ್ತದೆ. ಅವಳು ತನ್ನ ಸುತ್ತಲಿರುವ ವೈರಿ ಪಡೆಗಳನ್ನು ಸದೆಬಡಿಯಲು ಸಿದ್ಧತೆ ನಡೆಸತೊಡಗುತ್ತಾಳೆ.
ಮರಾಠ ಸಂಸ್ಥಾನದಲ್ಲಿ ಉಂಟಾಗುವ ಬದಲಾವಣೆ ಹಾಗೂ ಕೆಳದಿಯಲ್ಲಿ ನಡೆಯುವ ಘಟನೆಗಳ ಬಗ್ಗೆ ನಮಗೆ ವಿವರಣೆಯ ಮೂಲಕ ತಿಳಿಸ್ಕೊಡ್ಬಹುದಾ?
ಹೀಗೆ ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಮರಾಠ ಸಂಸ್ಥಾನದಲ್ಲಿ ಛತ್ರಪತಿ ಶಿವಾಜಿಯ ಪುತ್ರ ಸಾಂಬಾಜಿಯನ್ನು ಹತ್ಯೆ ಮಾಡಲಾಗುತ್ತದೆ. ಎರಡನೇ ಮಗನಾದ ರಾಜಾರಾಮನನ್ನು ಕೂಡ ಹತ್ಯೆಗೈಯಲು ಪ್ರಯತ್ನ ನಡೆಯುತ್ತದೆ. ತನ್ಮೂಲಕ ಮರಾಠ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವ ಹಂಬಲ ಮೊಘಲರದು. ಈ ಸಂಚನ್ನು ಅರಿತ ರಾಜಾರಾಮ ಸನ್ಯಾಸಿ ವೇಷದಲ್ಲಿ ಕೆಳದಿ ಸಾಮ್ರಾಜ್ಯಕ್ಕೆ ಬರುತ್ತಾನೆ ಹಾಗೂ ಚೆನ್ನಮ್ಮಳ ರಕ್ಷಣೆಯನ್ನು ಕೋರುತ್ತಾನೆ. ಮರಾಠ ಸಂಸ್ಥಾನದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಅರಿತ ಚೆನ್ನಮ್ಮ ಇವನಿಗೆ ಆಶ್ರಯವನ್ನು ಕೂಡ ನೀಡುತ್ತಾಳೆ.
ಹಾಗಾದ್ರೆ ರಾಜಾರಾಮನಿಗೆ ಆಶ್ರಯ ನೀಡಿದ ಮಾಹಿತಿ ದೊರೆತ ಮೊಘಲರು ಸುಮ್ನೆ ಕೂರ್ಲಿಲ್ಲ ಅಲ್ವಾ? ಅವರು ಯಾವ ರೀತಿಯಲ್ಲಿ ಮುಂದುವರೆದ್ರು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ಎಲ್ಲ ಘಟನೆಗಳ ಮೇಲೆ ಕಣ್ಣಿಟ್ಟಿದ್ದ ಮೊಘಲರು ಈಗ ಕೆಳದಿ ಸಂಸ್ಥಾನದ ಮೇಲೆ ಕೆಂಗಣ್ಣು ಇಟ್ಟರು. ಅವರು ಕೆಳದಿಯ ಕಡೆ ತಮ್ಮ ಸೈನ್ಯವನ್ನು ಕಳುಹಿಸಿದರು. ಆದರೆ ಮೊಘಲರ ಈ ನಡೆಯನ್ನು ಮುಂಚಿತವಾಗಿಯೇ ಅರಿತಿದ್ದ ಚೆನ್ನಮ್ಮ ಕೆಳದಿಯ ಸೈನ್ಯವನ್ನು ಸಿದ್ಧಪಡಿಸಿ ಇಟ್ಟುಕೊಂಡಿದ್ದಳು. ಎಂದಿನಂತೆ ಮೊಘಲರ ಹಾಗೂ ಕೆಳದಿಯ ಸೈನ್ಯದ ನಡುವೆ ಯುದ್ಧ ಸಾಗುತ್ತದೆ. ಆದರೆ ಈ ಬಾರಿ ಕೆಳದಿ ಸಂಸ್ಥಾನದ ಕೈ ಮೇಲಾಗುತ್ತದೆ. ಮೊಘಲರು ಸೋಲುತ್ತಾರೆ. ಆದರೆ ಚೆನ್ನಮ್ಮ ಈ ಸಂದರ್ಭದಲ್ಲಿ ಬೇರೆ ರೀತಿಯಲ್ಲಿ ಮುಂದುವರಿಯದೆ ತನ್ನ ಸಂಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳುವಲ್ಲಿ ಸಿದ್ಧಳಾಗುತ್ತಾಳೆ.
ಕೆಳದಿ ಚೆನ್ನಮ್ಮಳ ಆಡಳಿತಾವಧಿಯಲ್ಲಿ ಅಲ್ಲಿನ ಪರಿಸ್ಥಿತಿ ಹೇಗಿತ್ತು, ಇದ್ರ ಬಗ್ಗೆ ವಿವರಿಸಬಹುದಾ?
ಖಂಡಿತ ತಿಳಿಸೋಣ. ಇನ್ನಿತರ ಸಂಸ್ಥಾನಗಳಂತೆ ಕೆಳದಿ ಸಂಸ್ಥಾನವೂ ಕೂಡ ತನ್ನ ಧಾರ್ಮಿಕ, ಸಾಮಾಜಿಕ, ಆಡಳಿತಾತ್ಮಕ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಅನುಸರಿಸಿಕೊಂಡು ಬಂದಿದ್ದರು. ಶೃಂಗೇರಿ ಮಠಕ್ಕೆ ರಾಜಾಶ್ರಯ ನೀಡಿದ್ದರು. ಕೊಲ್ಲೂರು ಮೂಕಾಂಬಿಕೆಗೆ ಪಚ್ಚೆಯ ಪದಕ ನೀಡಿದ್ದಳು. ಜಂಗಮ ಮಠಗಳ ನಿರ್ಮಾಣ ಮಾಡಿದ್ದಳು. ಜಂಗಮರಿಗೆ ದಾಸೋಹಕ್ಕಾಗಿ ಬೇಕಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕೆರೆ ಕಟ್ಟೆಗಳ ನಿರ್ಮಾಣವನ್ನು ಮಾಡಲಾಗಿತ್ತು. ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಸಹಕಾರ ನೀಡಿರುವ ದಾಖಲೆ ಇದೆ. ಇವಳು ಒಂದು ಅಗ್ರಹಾರವನ್ನು ನಿರ್ಮಿಸಿ ಅದಕ್ಕೆ ಚೆನ್ನಮ್ಮಾಂಬಪುರ ಎಂದು ನಾಮಕರಣ ಮಾಡಿದ್ದಳು ಎಂದು ತಿಳಿದು ಬಂದಿದೆ. ಅಲ್ಲಿನ ಸುತ್ತಮುತ್ತಲಿನ ಪ್ರಮುಖ ದೇವಾಲಯಗಳಿಗೆ ಬೇಕಾದ ಸಲಕರಣೆಗಳನ್ನು ನೀಡಲಾಗಿತ್ತು. ಇವಳ ಆಡಳಿತಾವಧಿಯಲ್ಲಿ ದಾನ, ಧರ್ಮ, ನ್ಯಾಯಯುತ ಆಡಳಿತ, ಪ್ರಜೆಗಳಿಗೆ ಬೇಕಾದ ನಾಗರಿಕ ಸೌಕರ್ಯಗಳನ್ನು ನೀಡಲಾಗಿತ್ತು. ಪ್ರಜೆಗಳೆಲ್ಲರೂ ಸಂತೋಷದಿಂದ ಜೀವನ ನಡೆಸುವಂತಹ ಆಡಳಿತ ಇವಳದಾಗಿತ್ತು.
ಇವಳು ತನ್ನ ಕುಟುಂಬದ ಆಡಳಿತ ಮುಂದುವರಿಸಲು ಕೈಗೊಂಡ ಕ್ರಮಗಳೇನೇನು?
ಇವಳು 1696ರಲ್ಲಿ ಬಸಪ್ಪ ಎಂಬುವನನ್ನು ದತ್ತುಪುತ್ರನಾಗಿ ಸ್ವೀಕಾರ ಮಾಡುತ್ತಾಳೆ. ಅವನಿಗೆ ಬಸಪ್ಪ ನಾಯಕನೆಂದು ಹಾಗೂ ಬಸವ ಭೂಪಾಲನೆಂದು ಕರೆಯಲಾಗುತ್ತದೆ. ಬಸಪ್ಪ ನಾಯಕನು ಉತ್ತಮ ಶಿಕ್ಷಣವನ್ನು ಕೂಡ ಪಡೆಯುತ್ತಾನೆ. ಇವನು ಶಿವತತ್ವ ರತ್ನಾಕರ ಎಂಬ ಸಂಸ್ಕೃತದ ವಿಶ್ವಕೋಶವನ್ನು ರಚಿಸುತ್ತಾನೆ.
ಇವಳ ಸಂಸ್ಥಾನದ ಆಡಳಿತದ ಬಗ್ಗೆ ಯಾವುದಾದರೂ ಗ್ರಂಥಗಳಿವೆಯಾ?
ಇದೆ. ಲಿಂಗಣ್ಣ ಕವಿ ಎಂಬುವರು ಬರೆದಿರುವ ಕೆಳದಿ ನೃಪವಿಜಯ ಎಂಬ ಗ್ರಂಥದಲ್ಲಿ ಇವಳ ಹಾಗೂ ಕೆಳದಿ ಸಂಸ್ಥಾನದ ಸಾಧನೆಯನ್ನು ದಾಖಲಿಸಲಾಗಿದೆ.
ವೀರ ವನಿತೆ ಚೆನ್ನಮ್ಮಳ ಆಡಳಿತವನ್ನ ನೆನಪಿನಲ್ಲಿಟ್ಟುಕೊಳ್ಳುವ ರೀತಿಯಲ್ಲಿ ನಮ್ಮ ಕೇಳುಗರೊಂದಿಗೆ ವಿವರಣೆಯನ್ನ ನೀಡಿದ್ದೀರಿ. ಅಂತಿಮವಾಗಿ ನಿಮ್ಮ ಅನಿಸಿಕೆಗಳೇನು?
ನನಗೆ ದೊರೆತ ದಾಖಲೆಯ ಪ್ರಕಾರ ಕೆಳದಿ ಚೆನ್ನಮ್ಮ 1692ರಲ್ಲಿ ದೈವಾಧೀನಳಾದಳು ಎಂದು ತಿಳಿದಿದೆ. ಒಟ್ಟಾರೆ ಸುಮಾರು 25 ವರ್ಷಗಳ ಕಾಲ ನಿರಂತರ ಆಡಳಿತ ನೀಡಿದ ಕೀರ್ತಿ ಇವಳದು. ಇವಳನ್ನು ಇತಿಹಾಸಕಾರರು ಧೈರ್ಯಶಾಲಿ, ಶೌರ್ಯವಂತೆ, ಪ್ರಜಾಪ್ರಿಯಳು, ಕುಶಲಾಗ್ರಣಿ, ಪ್ರಭಾವಶಾಲಿ, ಆದರ್ಶ ಮಹಿಳೆ ಎಂದು ಕೊಂಡಾಡಿದ್ದಾರೆ. ಇವಳನ್ನು Kannada ದ ಹೆಣ್ಣು ಹುಲಿ ಎಂದು ಕೂಡ ಬಣ್ಣಿಸಿದ್ದಾರೆ. ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಕೆಳದಿ ಚೆನ್ನಮ್ಮಳಂತಹ ಮಾತೃಶಕ್ತಿಗಳು ಆಡಳಿತವನ್ನು ನಡೆಸಿ ತಮ್ಮ ಸಾಧನೆಯನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಅವರುಗಳನ್ನು ಸ್ಮರಿಸಬೇಕಾದುದು ನಮ್ಮೆಲ್ಲರ ಧರ್ಮ ಹಾಗೂ ಕರ್ತವ್ಯ. ಆದರೆ ನಮ್ಮ ದೇಶದಲ್ಲಿ ಇಂತಹ ಸಾಧಕರ ಬಗ್ಗೆ ಇತಿಹಾಸದಲ್ಲಿ ಹೆಚ್ಚು ಮಾಹಿತಿ ಇಲ್ಲದಿರುವುದು ನೋವಿನ ಸಂಗತಿ. ಒಟ್ಟಾರೆ ಚೆನ್ನಮ್ಮಳಂತಹ ವೀರ ವನಿತೆಯರನ್ನು ಈ ಮೂಲಕ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಸುತ್ತಿರುವ ಸೌಭಾಗ್ಯ ನಮ್ಮಗಳದು. ಈ ಸಂದರ್ಶನವನ್ನು ಅಚ್ಚುಕಟ್ಟಾಗಿ ನಡೆಸಿದ ನಿಮಗೆ ಹಾಗೂ ನಮ್ಮೆಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು.
ಈ ಸಂದರ್ಶನದ ಮೂಲಕ ಕೆಳದಿ ಚೆನ್ನಮ್ಮಳನ್ನು ಪರಿಚಯಿಸಿದ ನಿಮಗೂ ಹಾಗೂ ನಮ್ಮ ಎಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು. ಧನ್ಯವಾದ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭಾ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.